Hello friends, welcome to Info T V Kannada. ಇವತ್ತಿನ ವಿಡಿಯೋದಲ್ಲಿ ಪಿ ಎಮ್ ಕಿಸಾನ್ ಯೋಜನೆಗೆ ಸಂಬಂಧಪಟ್ಟಂತೆ ಒಂದು ಎರಡು ಅಪ್ಡೇಟ್ಗಳನ್ನು ನಾನು ಕೊಡ್ತಾ ಇದ್ದೀನಿ. ಮತ್ತು ನಿಮಗೆ ಈ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ ಅಂದರೆ ಇನ್ಫೋ ಟಿ ವಿ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊ ನೋಡಿ ಅಂತ ಕೇಳ್ಕೊತೀನಿ. ನಮ್ಮ ಚಾನಲಲ್ಲಿ ಒಂದು ಪ್ರತಿನಿತ್ಯ ಒಂದು ಯೂಸ್ಫುಲ್ ಕಂಟೆಂಟನ್ನು ನಾನು ಅಪ್ಡೇಟ್ ಮಾಡ್ತಾನೆ ಇರ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳ್ತೀನಿ. ಈಗ ಮಾಹಿತಿಗೆ ಸಂಬಂಧಪಟ್ಟಂತೆ ಪಿ ಎಮ್ ಕಿಸಾನ್ ಯೋಜನೆಗೆ ಸಂಬಂಧಪಟ್ಟಂತೆ ಎರಡು ಒಂದು ಅಪ್ಡೇಟ್ ಸರ್ಕಾರದವರು ಕೊಟ್ಟಿದ್ದಾರೆ. ಅದು ಏನು ಅಂದರೆ, ನಿಮಗೆ ಈಗ ಆಲ್ರೆಡಿ ಹದಿನಾರನೇ ಕಂತು ಫೆಬ್ರವರಿ ಮಂತಲ್ಲಿ ಬಂದಿದೆ ಅಲ್ವಾ, ನೆಕ್ಸ್ಟು ಹದಿನೇಳನೇ ಕಂತು ಮೇ ಮಂತಲ್ಲಿ ಬ ಬರುತ್ತೆ ಅನ್ನೋದನ್ನು ತಿಳಿಸಿದ್ದಾರೆ. ಅಂದರೆ ಮೇ ಮಂತ್ ಎಂಡಲ್ಲಿ ಬರ್ಬೋದು ಅನ್ನೋದನ್ನು ತಿಳಿಸಿದ್ದಾರೆ. ಮತ್ತು ನಿಮಗೆ ಇವಾಗ ಈ ಒಂದು ಹದಿನೇಳನೇ ಕಂತು ಬರಬೇಕಂದ್ರೆ ಎರಡು ಕೆಲಸ ನೀವು ಮುಖ್ಯವಾಗಿ ಮಾಡಬೇಕಾಗಿದೆ. ಯಾರ್ಯಾರು ಈ ಒಂದು ಎರಡು ಕೆಲಸ ಮಾಡಿಲ್ಲ ಅಂದರೆ ಅವ್ರಿಗೆ ಪಿ ಎಮ್ ಕಿಸಾನ್ ಯೋಜನೆಯ ಎರಡು ಸಾವಿರ ಅಮೌಂಟು ಬರೋದಿಲ್ಲ. ಮೊದಲನೇ ಕೆಲಸ ಏನು ಅಂದರೆ, ನೀವು ಇ ಕೆ ವೈ ಸಿ ಮಾಡಿಸ್ಬೇಕು. ಅಂದರೆ ಬ್ಯಾಂಕಿಗೆ ಹೋಗಿ ಪ್ಯಾನ್ ಕಾರ್ಡು, ಆಧಾರ್ ಕಾರ್ಡುನ ನೀವು ಲಿಂಕ್ ಮಾಡಿಸ್ಬೇಕು. ಲಿಂಕ್ ಯಾರ್ಯಾರು ಮಾಡಿಸಿಲ್ವೋ ಅವ್ರಿಗೆ ಖಂಡಿತವಾಗ್ಲೂ ಈ ಸಲ ಹದಿನೇಳನೇ ಕಂತು ಬರೋದಿಲ್ಲ. ಮತ್ತು ಇನ್ನೊಂದು ಮುಖ್ಯವಾದ ಇಂಪಾರ್ಟೆಂಟ್ ಏನು ಅಂದರೆ, ನಿಮ್ಮ ಒಂದು ಪಹಣಿಗೆ ಆಧಾರ್ ಕಾರ್ಡನ್ನ ಅಪ್ಡೇಟ್ ಮಾಡಬೇಕು ಅಂತ ಸರ್ಕಾರದವರು ತಿಳಿಸಿದ್ದಾರೆ. ಈಗ ನಿಮ್ಗೆ ಅನಿಸ್ಬೋದು, ಯಾಕೆ ಈ ಥರ ಅಪ್ಡೇಟ್ ಮಾಡಬೇಕು, ಫಸ್ಟೆಲ್ಲ ಆಧಾರ್ ಕಾರ್ಡ್ ಲಿಂಕ್ ಮಾಡಬೇಕು ಅನ್ನೋದನ್ನು ಹೇಳ್ತಾಯಿದ್ರು, ಇವಾಗ ಏನು ಪಹಣಿಗೆ ಯಾಕೆ ಲಿಂಕ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ ಅಂತ ನಿಮ್ಗೆ ಅನಿಸ್ಬೋದು. ಆದರೆ ಇದೊಂದು ಅಪ್ಡೇಟನ್ನು ಮಾಡಿದ್ದಾರೆ. ಪಹಣಿ ಅಂದರೆ ಆರ್ ಟಿ ಸಿ ಅಂತಾರಲ್ಲ, ಅದಕ್ಕೆ ನಿಮ್ಮ ಒಂದು ಆಧಾರ್ ಕಾರ್ಡನ್ನ ಲಿಂಕ್ ಮಾಡಿಸ್ಬೇಕು. ಈ ರೀತಿ ಒಂದು ಲಿಂಕ್ ಮಾಡಿಸಿದ್ರೆ ಮಾತ್ರನೇ ಸರ್ಕಾರದಿಂದ ಯಾವುದೇ ಒಂದು ಯೋಜನೆಯ ಒಂದು ಫಲಾನುಭವ ನೀವು ಪಡ್ಕೊಳ್ಳೋಕ್ಕೆ ಸಾಧ್ಯವಾಗುತ್ತೆ. ಇಲ್ಲ ಅಂದರೆ ಇನ್ಮೇಲಿಂದ ನೀವು ಯಾವುದೇ ಒಂದು ಸರ್ಕಾರದ ಫಲಾ ಫಲಾನುಭವನ ಮಿಸ್ ಮಾಡ್ಕೊತೀರಾ. ಆದ್ದರಿಂದ ನೀವು ಆಧಾರ್ ಕಾರ್ಡ್ಗೆ ನಿಮ್ಮ ಒಂದು ಪಹಣಿನ ಲಿಂಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತು ನೀವು ಇದನ್ನು ಎಲ್ಲಿ ಮಾಡಿಸ್ಬೇಕು ಅಂತ ಕೇಳಿದ್ರೆ, ನಿಮ್ಮ ಒಂದು ಹಳ್ಳಿಗಳಲ್ಲಿ ರೈತ ಸಂಪರ್ಕ ಕೇಂದ್ರ ಅಂತ ಇರುತ್ತೆ, ಇಲ್ಲ ಕೃಷಿ ಇಲಾಖೆ ಅಂತ ಇರುತ್ತೆ, ಇಲ್ಲ ಕಂದಾಯ ಇಲಾಖೆ ಅಂತ ಇರುತ್ತಲ್ಲ, ನೀವು ಅಲ್ಲಿ ಹೋಗಿ ನಿಮ್ಮ ಒಂದು ಆಧಾರ್ ಕಾರ್ಡನ್ನ ಪಹಣಿಗೆ ಲಿಂಕ್ ಮಾಡಿಸ್ಬೋದು. ಮತ್ತು ನಿಮಗೆ ಯಾವ್ಯಾವ ದಾಖಲೆಗಳು ತೊಗೊಂಡೋಗ್ಬೇಕಾಗುತ್ತೆ ಅಂದರೆ, ನಿಮ್ಮ ಆರ್ ಟಿ ಸಿ ಮತ್ತು ಆಧಾರ್ ಕಾರ್ಡ್ ತೊಗೊಂಡೋಗ್ಬೇಕಾಗುತ್ತೆ, ಮತ್ತು ಒಂದು ಮೊಬೈಲ್ ನಂಬರ್, ನಿಮ್ಮ ಆಧಾರ್ ಕಾರ್ಡಲ್ಲಿ ಇರುವಂಥ ಒಂದು ಮೊಬೈಲ್ ನಂಬರನ್ನ ನೀವು ತೊಗೊಂಡೋಗ್ಬೇಕಾಗುತ್ತೆ. ಯಾಕೆಂದರೆ ಆ ಸಮಯದಲ್ಲಿ ನೀವು ಲಿಂಕ್ ಮಾಡೋ ಸಮಯದಲ್ಲಿ ನಿಮ್ಮ ಆಧಾರ್ ಕಾರ್ಡ್ ನಂಬರಲ್ಲಿ ಇರುವಂಥ ಒಂದು ಫೋನ್ ನಂಬರ್ಗೆ ಒ ಟಿ ಪಿಯನ್ನು ಕಳಿಸ್ತಾರೆ. ಆವಾಗ ನಿಮಗೆ ಮೊಬೈಲ್ ನಂಬರ್ ಅವಶ್ಯಕ ಆಗುತ್ತೆ. ಆದ್ದರಿಂದ ಇಷ್ಟು ಒಂದು ಡಾಕ್ಯುಮೆಂಟ್ಸ್ನ ನೀವು ತೊಗೊಂಡೋಗ್ಬೇಕಾಗತ್ತೆ.
ಕೆಲವೊಂದು ಹಳ್ಳಿಗಳಲ್ಲಿ ಇವಾಗ ಏನು ಮಾಡ್ತಾ ಇದ್ದಾರೆ ಅಂದರೆ, ಈ ಒಂದು ಅಧಿಕಾರಿಗಳೇ ಮನೆ ಹತ್ರ, ಅಂದರೆ ಅಂಗನವಾಡಿ ಹತ್ರ ಇರ್ಬೋದು, ಇಲ್ಲ ನಿಮ್ಮ ನಿಮ್ಮ ನಿಯರೆಸ್ಟ್ ಡೈರಿ ಸರ್ಕಲ್ ಇರುತ್ತಲ್ವ ಡೈರಿಗಳು, ಅಲ್ಲಿ ಬರ್ಬೋದು, ಅಥವಾ ನಿಮ್ಮ ಊರಿನ ಗ್ರಾಮ ಪಂಚಾಯಿತಿಗಳಲ್ಲೂ ಸಹ ಈ ಒಂದು ಆಧಾರ್ ಕಾರ್ಡ್ನ ಪಹಣಿಗೆ ಲಿಂಕ್ ಮಾಡೋ ಒಂದು ವ್ಯವಸ್ಥೆನ ಮಾಡೋದಕ್ಕೆ ಒಂದು ಅವಕಾಶನ ಮಾಡಿಕೊಡ್ತಾ ಇದ್ದಾರೆ. ಸೊ ಈ ಥರ ಏನಾದರೂ ನಿಮಗೆ ಅವಕಾಶಗಳೇನಾದ್ರು ಸಿಕ್ಕಿದ್ರೆ ಖಂಡಿತ ನೀವು ಹೋಗಿ ಅಲ್ಲಿ ನೀವು ಲಿಂಕನ್ನು ಮಾಡಿಸ್ಬೋದು. ಏನಿದು ಇವಾಗ ಆಧಾರ್ ಕಾರ್ಡ್ಗೆ ನೀವು ಲಿಂಕ್ ಮಾಡಿಸ್ತಿಲ್ಲ, ಅದಕ್ಕೆ ಏನಾದರೂ ಲಾಸ್ಟ್ ಡೇಟ್ ಇದೆಯಾ ಅಂದರೆ ಖಂಡಿತವಾಗ್ಲೂ ಯಾವುದೇ ಲಾಸ್ಟ್ ಡೇಟ್ ಇಲ್ಲ, ನೀವು ಯಾವಾಗ ಬೇಕಾದರೂ ಮಾಡಿಸ್ಬೋದು. ಆದರೆ ನೀವು ಆದಷ್ಟು ಬೇಗ ಮಾಡಿದಷ್ಟು ನಿಮಗೆ ಹದಿನೇಳನೇ ಕಂತಿನ ಹಣ ಬರುತ್ತೆ, ಇಲ್ಲ ಅಂದರೆ ನಿಮಗೆ ಬರೋದಿಲ್ಲ ಅಂತ ಸರ್ಕಾರದವರು ತಿಳಿಸಿದ್ದಾರೆ. ಸೊ ಯಾರೂ ಕೂಡ ಮಿಸ್ ಮಾಡ್ದಿರ ಹೋಗಿ ನಿಮ್ಮ ರೈತ ಸಂಪರ್ಕ ಕೇಂದ್ರ ಆಗಿರ್ಬೋದು, ಇಲ್ಲ ನಿಮ್ಮ ಒಂದು ಕಂದಾಯ ಇಲಾಖೆಯಲ್ಲಾಗಿರ್ಬೋದು, ಹೋಗಿ ಬೇಗ ಹೋಗಿ ನೀವು ಇದನ್ನು ಲಿಂಕ್ ಮಾಡಿಸಿ. ಇದರಿಂದ ನೀವು ಯಾವುದೇ ಒಂದು ಸರ್ಕಾರದ ಒಂದು ಯೋಜನೆಯಲ್ಲಿ ಬರುವಂಥ ಬೆಳೆ ಪರಿಹಾರ ಆಗಿರ್ಬೋದು, ಯಾವುದೇ ಒಂದು ಕೃಷಿ ಭಾಗ್ಯ ಯೋಜನೆ, ಆ ಥರ ಅಮೌಂಟ್ ಏನೇನು ಬರ್ತದನ್ನೆಲ್ಲ ನೀವು ಯಾವುದನ್ನು ಸಹ ಮಿಸ್ ಮಾಡ್ಕೊಳ್ಳೋದಿಲ್ಲ. ಇವತ್ತಿನ ಮಾಹಿತಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಇದೇ ಥರ ಒಂದು ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you for watching.